ಇತಿಹಾಸ ತಿಳಿಯದವ ಇತಿಹಾಸವನ್ನು ಕಟ್ಟಲಾರ ಅಂತ. ಹಾಗಾಗಿ ಕನ್ನಡಿಗರು ಭಾರತದ ಇತರೆ ಭಾಷಿಕರಿಗೆ ಹೋಲಿಸಿದ್ರೆ ನಮ್ಮ ಕನ್ನಡ karnataka ದ ನಮ್ಮ ಹಿಂದಿನ ಒಂದು ಇತಿಹಾಸವನ್ನು ತಿಳಿದುಕೊಳ್ಳೇಬೇಕಾಗತ್ತೆ. ಕಾರಣ ಏನಕ್ಕೆ ಅಂದರೆ, ನೀವು ಭಾರತದ ಇತಿಹಾಸವನ್ನು ಒಂದು ನೂರು ಪುಟಗಳಲ್ಲಿ ದಾಖಲೆ ಮಾಡೋದಾದರೆ, ಅಂದರೆ ನೈಜವಾದ ಇತಿಹಾಸ ಆಗಿರಬೇಕು, ಅದು ರಾಜಕೀಯ ಪ್ರೇರಿತವಾದ ಇತಿಹಾಸ ಆಗಿರಬಾರ್ದು. ಆ ರೀತಿ ನೀವೇನಾದರೂ ದಾಖಲೆ ಮಾಡ್ತಾ ಹೋದರೆ ಭಾರತದ ಇತಿಹಾಸದಲ್ಲಿ ಐವತ್ತು ಪುಟಗಳನ್ನು ಕನ್ನಡಿಗರೇ ಬರೆದಿರೋದು. ನೂರು ಪುಟದಲ್ಲಿ ಐವತ್ತು ಪುಟ ಅಂದರೆ ಅರ್ಥ ಮಾಡ್ಕೊಳ್ಳಿ. ಇವತ್ತಿಗೆ ನಮ್ಮ ದೇಶದಲ್ಲಿ ಇಪ್ಪತ್ತೆರಡು ಅಫಿಷಿಯಲ್ ಲ್ಯಾಂಗ್ವೇಜಸ್ ಇದೆ. ಆ ಇಪ್ಪತ್ತೆರಡು ಅಫಿಷಿಯಲ್ ಲ್ಯಾಂಗ್ವೇಜಸ್ ಅವರು ನೀವು ಲೆಕ್ಕ ಹಾಕ್ರೆ ಒಂದು ಕ ಒಂದು ಕಡೆ ಕನ್ನಡದವರೇ ಐವತ್ತು ಪುಟ ಬರ್ದಿದ್ದೀವಿ ಅಂದರೆ ಮಿಕ್ಕ ಇಪ್ಪತ್ತೊಂದು ಭಾಷಿಕರು ಸೇರಿ ಬರ್ದಿರೋದು ಬರೀ ಐವತ್ತೇ ಪುಟ. ನಮ್ಮದು ಅಷ್ಟೊಂದು ಶ್ರೇಷ್ಠವಾದ ಇತಿಹಾಸ. ಸೊ ಈ ನಿಟ್ಟಿನಲ್ಲಿ ನಾನು ಕ್ರಿಸ್ತಪೂರ್ವ ಈಗ ಸಿಂಧು ಬಯಲಿನ ನಾಗರಿಕತೆ ಅದೆಲ್ಲ ನಾನು ಹೇಳಕ್ಕೋಗಲ್ಲ. ನಾನು ಮಯೂರನ ಕಾಲದಿಂದ ಆದಂತಹ ಕೆಲವು ರಾಜಕೀಯ ಬೆಳವಣಿಗೆ ಮತ್ತು ಪ್ರಪಂಚದ ಇತಿಹಾಸದಲ್ಲಿ ಕನ್ನಡಿಗರು ಮಾಡಿದಂಥ ಮೈಲಿಗಲ್ಲುಗಳು ಏನೇನೋ ಅಷ್ಟು ಮಾತ್ರ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನಿಮಗೆ ಮಯೂರವರ್ಮನ್ ಬಗ್ಗೆ ಎಲ್ಲರಿಗೂ ಗೊತ್ತೇ ಇರತ್ತೆ, ಅಣ್ಣವರ ಮೂವಿ ಕೂಡ ನೀವೆಲ್ಲ ನೋಡಿರ್ತೀರಾ. ಸೊ ಮಯೂರವರ್ಮ ಯಾವ ರೀತಿ ಒಂದು ಪಲ್ಲವರ ವಿರುದ್ಧ ಬಂದು ಕನ್ನಡ ಸಾಮ್ರಾಜ್ಯವನ್ನು ಕಟ್ಟದ ಅಂತ. ಇನ್ನು ಅವತ್ತಿನ ಮಯೂರವರ್ಮನ ಕಾಲದಲ್ಲಿ karnataka ದಲ್ಲಿ ಒಂದು ಭಾಷಾ ವಿಷಯದಲ್ಲಿ ಆಗ್ತಾ ಇದ್ದ ಒಂದು ರಾಜಕೀಯ ನೋಡಿದ್ರೆ ಅದರ ಹಿಂದೆ ಪ್ರಾಕೃತ ಮತ್ತು ಸಂಸ್ಕೃತದ ಒಂದು ಪ್ರಭಾವ ತುಂಬ ಜೋರಾಗಿತ್ತು ಆಡಳಿತದಲ್ಲಿ. ಆ ಸಂದರ್ಭದಲ್ಲಿ ಕನ್ನಡಕ್ಕೆ ಒಂದು ಆ ಅಧಿಕೃತ ಭಾಷೆಯನ್ನು ಮನ್ನಣೆಯನ್ನು ಕೊಡೋ ನಿಟ್ಟಿನಲ್ಲಿ ನಮ್ಮ ಮಯೂರ ಮಾಡಿದ್ದು ತುಂಬ ಒಂದು ದೊಡ್ಡ ಮೈಲುಗಲ್ಲು. ಈ ಮಯೂರ ವರ್ಮ ಹುಟ್ಟಾಕಿ ಹಾಕಿದ ಈ ಒಂದು ಕದಂಬ ಸಾಮ್ರಾಜ್ಯ ಏನಿದೆ ಅದು ಕನ್ನಡದ ಒಂದು ಸೊಸೈಟಿಗೆ ಯಾವ ರೀತಿ ಒಂದು ಮೆಸೇಜ್ ಕೊಟ್ಟಿತ್ತು ಅಂದರೆ, ಮುಂದಿನ ಒಂದು ಸಾವಿರದ ಇನ್ನೂರು ವರ್ಷಗಳಿಗಿಂತ ಹೆಚ್ಚಿನ ಕಾಲ ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚಿನ ಸಾಮ್ರಾಜ್ಯಗಳನ್ನು ಕನ್ನಡಿಗರು ಕಟ್ಟಿದ್ರು. ಒಂದು ಸಾವಿರದ ಇನ್ನೂರು ವರ್ಷಗಳು ಅಂದರೆ ಮಯೂರನ ಒಂದು ಕದಂಬ ಸಾಮ್ರಾಜ್ಯ ಮುನ್ನೂರ ನಲವತ್ತೈದರಲ್ಲಿ ಶುರು ಆದರೆ ತಾಳಿಕೋಟೆ ಅಥವಾ ರಕ್ಕಸ ತಂಗಡಿ ಯುದ್ಧ ಏನು ನಡೆಯುತ್ತೋ ಅದು ಒಂದು ಸಾವಿರದ ಐನೂರ ಅರವತ್ತೈದರಲ್ಲಿ ಆಗಿರೋದು. ಇವೆರಡರದ್ದು ಒಂದು ಕಾಲಮಾನ ನೋಡಿದ್ರೆ ಒಂದು ಸಾವಿರದ ಇನ್ನೂರ ಐವತ್ತು ವರ್ಷಗಳ ವ್ಯತ್ಯಾಸ ಬರುತ್ತೆ. ಇಷ್ಟೊಂದು ಸುದೀರ್ಘವಾದ ಸಮಯ ಇಡೀ ಪ್ರಪಂಚದ ಯಾವ್ದಾದ್ರು ಒಂದು ಭಾಷಿಕರು ಒಂದರ ನಂತರ ಒಂದರ ನಂತರ ಸಾಮ್ರಾಜ್ಯ ಕಟ್ಟಿದ್ದು ಬರೀ ಕನ್ನಡದವ್ರು ಮಾತ್ರ. ಅದು ನಮ್ಮ ಹೆಗ್ಗಳಿಕೆ. ಇನ್ನು ಚಾಲುಕ್ಯರ ಬಗ್ಗೆ ನಾವೆಷ್ಟು ಹೆಮ್ಮೆ ಪಟ್ಕೋಬೇಕಾಗತ್ತೆ ಅಂದರೆ, ನರ್ಮದಾ ನದಿಯಿಂದ ಕಾವೇರಿ ನದಿಯವರೆಗಿನ ಪ್ರತಿಯೊಂದು ಭೂಭಾಗವನ್ನು ಚಾಲುಕ್ಯರು ವಶಪಡಿಸ್ಕೊಂಡಿರ್ತಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಇಮ್ಮಡಿ ಪುಲಿಕೇಶಿ ಬಗ್ಗೆ ನಾವೀಗಾಗಲೇ ಇತಿಹಾಸದ ವಿಷಯಗಳನ್ನ ತಿಳ್ಕೊಂಡಿರಂಗೆ ಹರ್ಷವರ್ಧನನ ಸೋಲ್ಸಿದ್ರ ಬಗ್ಗೆ ಕೇಳಿರ್ತೀವಿ. ಅವತ್ತೇನಾದರೂ ಹರ್ಷವರ್ಧನನ ಸೋಲ್ಸಿದ್ದ ಒಂದು ಸಾ ರಾಜ್ಯವನ್ನು ಪುಲಿಕೇಶಿ ತಗೊಂಡಿದ್ರೆ ಇಡೀ ಭಾರತದ ಏನು ಸಾಮ್ರಾಟನಾಗಿ ಮೆರೀತಿದ್ದ. ಕನ್ನಡಿಗರ ಒಂದು ಔದಾರ್ಯ ಗುಣ ಬಿಟ್ಕೊಟ್ವಿ. ಆದರೆ ಇನ್ನೂ ಆಶ್ಚರ್ಯಕರವಾಗಿರುವಂಥದ್ದು, ಇನ್ನೂ ರೋಮಾಂಚನಕಾರಿಯಾಗಿರುವಂಥದ್ದು ಪುಲಕೇಶಿಯ ವಿಷಯ ಏನಂದರೆ, ಪುಲಕೇಶಿ ಬರೀ ಭಾರತದ ಒಳಗೆ ಮಾಡಿದ ಯುದ್ಧಗಳಲ್ಲ, ಬದಲಾಗಿ ಇಡೀ ಭಾರತದ ಇತಿಹಾಸದಲ್ಲಿ ದೂರದ ದೇಶ ಇವತ್ತಿನ ಇರಾಕ್ ದೇಶದ ಮೇಲೆ ನೌಕಾ ಯುದ್ಧಗಳನ್ನು, ಅದು ಕೂಡ ಸರಣಿ ನೌಕಾ ಯುದ್ಧಗಳನ್ನು ಮಾಡಿದ್ದು ನಮ್ಮ ಇಮ್ಮಡಿ ಪುಲಕೇಶಿ. ಹಾಗಾಗಿ ನಮ್ಮ ಕೇಂದ್ರ ಸರ್ಕಾರ ಏನಾದ್ರು ಗುರುತಿಸಿದ್ರೆ ಪುಲಕೇಶಿನ ನೌಕಾಪಡೆಯ ಪಿತಾಮಹ ಅಂತ ಗುರುತಿಸಬೇಕಾಗಿತ್ತು. ಅಂದರೆ ನಮ್ಮ ಇತಿಹಾಸದಲ್ಲಿ ಬೆರ್ತೋಗಿದೆಯಲ್ಲ ಒಂದು ರಾಜಕೀಯ ಪುಸ್ತಕಗಳಲ್ಲೇ ಬರ್ದಿರೋಂಥದ್ದು. ಹಾಗೆ ನೋಡಿದ್ರೆ ನಮ್ಮ ಪುಲಕೇಶಿಗೆ ಇನ್ನೂ ಒಂದು ಸರಿಯಾದ ಸ್ಥಾನಮಾನನೇ ಸಿಕ್ಕಿಲ್ಲ. ದೂರದ ಇರಾಕ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಸಾವಿರದ ನಾನ್ನೂರು ವರ್ಷಗಳ ಹಿಂದೆ ಇರಾಕ್ ನೆಲದಲ್ಲಿ ನಿಂತು ಯುದ್ಧಗಳನ್ನ ಮಾಡೋದು ಅಂದರೆ ಅಷ್ಟು ಸುಲಭ ಅಲ್ಲ. ಇವತ್ತಿನ ಒಕ್ಕೂಟ ಭಾರತದ ವ್ಯವಸ್ಥೆಯಲ್ಲೇ ನಾವು ಅಷ್ಟು ದೂರ ಹೋಗಿ ಯುದ್ಧ ಮಾಡಿಲ್ಲ. ಆದರೆ ಆ ಸಂದರ್ಭದಲ್ಲೇ ನಾವು ಕನ್ನಡಿಗರು ಬಂದು ಯುದ್ಧ ಮಾಡಿದ್ದು ದಾಖಲೆ ಆಗಿದೆ. ಇದ್ರ ಜೊತೆಗೆ ಇವತ್ತಿನ ಒಂದು ರಾಜಕೀಯ ಸನ್ನಿವೇಶವನ್ನು ನಾವೇನಾದ್ರು ನೋಡೋದಾದ್ರೆ ಧರ್ಮ ರಾಜಕೀಯ ತುಂಬ ಜಾಸ್ತಿ ಹೋಗ್ತಿದೆ. ಅದರಲ್ಲೂ ಕೂಡ ಯಾರೋ ಒಬ್ಬ ವ್ಯಕ್ತಿನ ಬಂದು ಇವರೇ ಧರ್ಮ ಕಾಪಾಡಿದ್ದು, ಇವರೇ ಧರ್ಮ ಕಾಪಾಡಿದ್ದು ಅಂತ ಕೆಲವ್ರು ಹೇಳ್ತಾರೆ. ಇರಲಿ, ಅವ್ರು ಏನಾದ್ರು ಹೇಳ್ಕೊಳ್ಳಿ. ಆದರೆ ನೀವೇ ಯೋಚನೆ ಮಾಡಿ, ಕ್ರಿಸ್ತ ಶಕ ಅಥವಾ ಸಾಮಾನ್ಯ ಶಕ ಆರುನೂರ ಮೂವತ್ತಾರರಲ್ಲಿ ಇವತ್ತಿನ ಗುಜರಾತ್ ಮ ಗುಜರಾತ್ನ ಬರೋಚ್ ಅನ್ನೋ ಒಂದು ಸ್ಥಾನ ಮತ್ತು ಮಹಾರಾಷ್ಟ್ರದ ಬಂದು ಥಾಣೆ ಅನ್ನುವ ಸ್ಥಾನದ ಮೇಲೆ ಪ್ರಪಂಚದ ಮೊದಲ ಖಲೀಫತ್ ಸಾಮ್ರಾಜ್ಯ ಅಂತ ಕರ್ಕೊಂಡಂಥ ರಶುದ್ದೀನ್ ಖಲೀಫರು ಯುದ್ಧ ಮಾಡ್ತಾರೆ ಆರುನೂರ ಮೂವತ್ತಾರನೇ ಇಸ್ವಿನಲ್ಲಿ. ಆ ಯುದ್ಧವನ್ನು ಪುಲಿಕೇಶಿ ಹಿಮ್ಮೆಟ್ಟಿಸಿದ್ದು. ಅವತ್ತಿನ ದಿನದಲ್ಲಿ ಏನಾದರೂ ಪುಲಿಕೇಶಿ ಏನಾದರೂ ಆ ಒಂದು ಯುದ್ಧವನ್ನು ಹಿಮ್ಮೆಟ್ಟಿಸ್ತಾ ಇದ್ದಿದ್ರೆ ಇವತ್ತಿಗೆಲ್ಲ ಮಾತಾಡ್ತಿದ್ದಾರಲ್ಲ, ಓ ನಮ್ಮ ಧರ್ಮ ಉಳಿತು, ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ ಅಂತಲ್ಲ, ಇದು ಯಾವುದು ಉಳಿತಾ ಇರಲಿಲ್ಲ. ಇವತ್ತೇನಾದರೂ ಭಾರತಕ್ಕೆ ಇವತ್ತೇನಾದರೂ ಭಾರತದಲ್ಲಿ ಧರ್ಮಗಳು ಉಳುಗಿದೆ, ಸಂಸ್ಕೃತಿಗಳು ಉಳುಗಿದೆ, ಭಾಷೆಗಳು ಉಳುಗಿದೆ ಅಂದರೆ ಅದಕ್ಕೆಲ್ಲ ಕಾರಣ ಯಾರು? ಕನ್ನಡಿಗರು. ನಾವು ಇಡೀ ದೇಶ ನಮಗೆ ನಮ್ಮ ಬಗ್ಗೆ ಋಣಿಯಾಗಿರ್ಬೇಕಾಗತ್ತೆ. ಇನ್ನು ಇವನ್ ನಂತರ ಬಂದಂತಹ ವಿಜಯ ಭಟ್ಟಾರಿಕೆ, ಇವರು ಪುಲಕೇಶಿಯ ಸೊಸೆ ಆಗಿರ್ತಾರೆ. ಇವ್ರದ್ದೊಂದು ವಿಶೇಷತೆ ಏನಂದ್ರೆ, ಇಡೀ ಪ್ರಪಂಚದಲ್ಲಿ ಒಂದು ಹೆಣ್ಣು ಮಗಳು ಒಂದು ಸಾಮ್ರಾಜ್ಯವನ್ನ ನಡೆಸಿದ್ದ ಮೊದಲ ಮಹಿಳೆ ಇಡೀ ಪ್ರಪಂಚದಲ್ಲಿ. ಆಕೆ ಒಬ್ಳು ಕನ್ನಡತಿ. ನಾವು ಅದಕ್ಕೆ ಹೆಮ್ಮೆ ಪಟ್ಕೋಬೇಕು. ಯಾಕೆಂದ್ರೆ ಪುಲಕೇಶಿಯ ಸಾವಿನ ನಂತರ ಚಾಲುಕ್ಯ ಸಾಮ್ರಾಜ್ಯದ ನೊಗವನ್ನು ಹೊತ್ತ ಈ ಹೆಣ್ಮಗಳು ಆ ಸಾಮ್ರಾಜ್ಯ ಮುನ್ನಡೆಸ್ತಾಳೆ. ಇಡೀ ಪ್ರಪಂಚದಲ್ಲಿ ದಾಖಲೆ ಆಗಿರೋ ಮೊದಲನೇ ಇನ್ಸಿಡೆಂಟ್ ಇದು. ಸೊ ಹಾಗಾಗಿ ಕನ್ನಡಿಗರು ತುಂಬ ಹೆಮ್ಮೆ ಪಟ್ಕೋಬೇಕಾಗತ್ತೆ. ಇದು ನಂತರ ನೋಡಿದ್ರೆ ನಮ್ಮ ವಿನಯಾದಿತ್ಯ ಪುಲಕೇಶಿಯ ಮರಿಮೊಮ್ಮಗ ಆಗ್ತಾನೆ ಇವನು. ಈತನ ಸಾಧನೆ ಏನು ಅಂದರೆ, ನಾವು ಇತ್ತೀಚಿನ ಒಂದು ರಾಜಕೀಯ ಇದರಲ್ಲಿ ಇತಿಹಾಸವನ್ನು ಯಾವ ರೀತಿ ಕಟ್ತಿದ್ದಾರೆ ಅಂತ ನೀವು ನೋಡ್ಬೋದು. ಚೋಳರು ಆಗ್ನೇಯ ದೇಶದ ಮೇಲೆ ಯುದ್ಧ ಮಾಡಿದ್ರು ಅಂತ ಸಾಕಷ್ಟು ನಮ್ಮ ಇವರೇನೆ ಪ್ರತಿನಿಧಿಗಳೇ ಮಾತಾಡ್ತಿರ್ತಾರೆ. ಚೋಳರು ಆಗ್ನೇಯ ದೇಶಕ್ಕೆ ಹೋಗುವ ಮುನ್ನ, ಆಗ್ನೇಯ ಏಷ್ಯಾ ದೇಶಗಳಿಗೆ ಹೋಗುವ ನಾನೂರು ವರ್ಷಗಳ ಮುಂಚೆ ಕಾಂಬೋಡಿಯಾ ಮೇಲೆ ಹೋಗಿ ವಾರ್ ಮಾಡಿರ್ತಾನೆ. ಇದು ನಮ್ಮ ಇತಿಹಾಸ. ಕಾಂಬೋಡಿಯಾ ಇಲ್ಲಿಂದ ಸುಮಾರು ನಿಮಗೆ ಆರು ಸಾವಿರ ಕಿಲೋಮೀಟರ್ ದೂರ ಆಗುತ್ತೆ. ಆರು ಸಾವಿರ ಕಿಲೋಮೀಟರ್ಗೆ ತನ್ನ ನೌಕಾಪಡೆಯನ್ನು ತಗೊಂಡೋಗಿ ಯುದ್ಧ ಮಾಡಿದಂಥ ವ್ಯಕ್ತಿ. ಇದೇ ವ್ಯಕ್ತಿಗೆ ಬಂದು ಪರ್ಷಿಯನ್ ದೇಶ ಮತ್ತು ಸಿಂಹಳದವರು ಕೂಡ ಕಪ್ಪ ಕಾಣಿಕೆಗಳನ್ನ ಪಡಿತಾ ಕೊಡ್ತಾ ಇದ್ರು ಅನ್ನೋದು ಕೂಡ ಇತಿಹಾಸದಲ್ಲಿ ದಾಖಲೆ ಆಗಿದೆ. ಇನ್ನು ಎರಡನೇ ವಿಕ್ರಮಾದಿತ್ಯ, ನಾನು ಈಗಾಗಲೇ ಹೇಳ್ದಂಗೆ ರಶುದ್ದೀನ್ ಖಲೀಫತ್ ಅಂತ ಯಾರು ಮೊದಲನೇ ಖಲೀಫತ್ ಸಾಮ್ರಾಜ್ಯ ಇತ್ತೋ ಅದರ ನಂತರ ಎರಡನೇ ಖಲೀಫತ್ ಸಾಮ್ರಾಜ್ಯ ಬರುತ್ತೆ. ಆ ಸಾಮ್ರಾಜ್ಯವನ್ನ ಉಮಾಯುದ್ದೀನ್ ಖಲೀಫತ್ ಅಂತಾನೆ ಕರೀತಾರೆ. ಅವತ್ತು ಅಂದಿನ ಕಾಲಕ್ಕೆ ಇಡೀ ವಿಶ್ವದಲ್ಲೇ ಅತಿ ದೊಡ್ಡ ಸಾಮ್ರಾಜ್ಯ, ಇಡೀ ವಿಶ್ವದಲ್ಲೇ ಅತಿ ದೊಡ್ಡ ಸಾಮ್ರಾಜ್ಯ ಅಂತ ಒಂದು ಸಾಮ್ರಾಜ್ಯ ಭಾರತದ ಮೇಲೆ ಏನು ದಾಳಿಯನ್ನ ಮಾಡಿದಾಗ ಇವತ್ತಿನ ನವಸಾರಿ ಅಂತ ಏನು ಮಹಾರಾಷ್ಟ್ರದಲ್ಲಿ ಏನು ನವಸಾರಿ ಅಂತ ಒಂದು ಜಾಗ ಇದೆ ಗುಜರಾತ್ನಲ್ಲಿ, ಆ ಜಾಗದಲ್ಲಿ ಹಿಮ್ಮೆಟ್ಟಿಸಿದ್ದು ಕೂಡ ನಮ್ಮದೇ ಇಮ್ಮಡಿ ವಿಕ್ರಮಾದಿತ್ಯ, ಅವನು ಕೂಡ ಚಾಲುಕ್ಯದವರೇ. ಇವತ್ತಿಗೆ ಭಾರತೀಯರು, ಮತ್ತೆ ನಾನು ರಿಪೀಟ್ ಮಾಡ್ತೀನಿ, ಋಣಿಗಳಾಗಿರ್ಬೇಕಂದ್ರೆ ಯಾರಿಗೂ ಋಣಿ ಆಗಿರ್ಬೇಕು? ಕನ್ನಡಿಗರಿಗಾಗಿರ್ಬೇಕು. ಇವ್ರ ನಂತರ ಬಂದಂಥ ರಾಷ್ಟ್ರಕೂಟರ ಬಗ್ಗೆ ನಾವು ಹೇಳೋಂಥ ನೆಸಿಟಿನೇ ಇಲ್ಲ. ಇಡೀ ನಮ್ಮ ಭಾರತದ ಇತಿಹಾಸದಲ್ಲಿ ತಗೊಂಡ್ರೆ ಹಿಮಾಲಯದಿಂದ ಕನ್ಯಾಕುಮಾರಿಯವರೆಗೆ ಆಡಳಿತ ಮಾಡಿದ ಏಕೈಕ ರಾಜಮನೆತನ ರಾಷ್ಟ್ರಕೂಟರದು. ಹಿಮಾಲಯದಿಂದ ಕನ್ಯಾಕುಮಾರಿವರೆಗೆ ಇನ್ಯಾವುದೇ ಒಂದು ಭಾಷಿಕರು ಅಚೀವ್ಮೆಂಟ್ ಮಾಡಿಲ್ಲ ಅಂತ ಅಚೀವ್ಮೆಂಟ್ ಮಾಡಿದ್ದು ನಮ್ಮ ಮುಮ್ಮಡಿ ಗೋವಿಂದ. ಈತನ ಶಾಸನಗಳಲ್ಲೇ ಬರುತ್ತೆ, ಈತನ ಒಂದು ದಂಡು ಬಂದು ಹಿಮಾಲಯಕ್ಕೆ ಹೋಗಿತ್ತು, ಇವನ ಕುದುರೆಗಳು ಬಂದು ಹಿಮಾಲಯದ ಬುಗ್ಗೆಯ ನೀರನ್ನು ಕುಡಿದ್ವು, ಈತನ ಒಂದು ರಣಕಹಳೆ ಬಂದು ಮಲಬಾರ್ನವರೆಗೂ ಕೇಳಿಸ್ತಾ ಇತ್ತು ಅನ್ನೋದು ಕೂಡ ಶಾಸನದಲ್ಲಿ ದಾಖಲೆಯಾಗಿದೆ. ಇಂಥ ಒಂದು ಅಪರೂಪದ ಶಾಸನ ಮಾಡಿರೋದು ಕನ್ನಡಿಗರು ಬಿಟ್ಟು ಬೇರೆ ಇನ್ಯಾರೂ ಇಲ್ಲ. ಇನ್ನು ಅಮೋಘ ವರ್ಷನ್ ಬಗ್ಗೆ ಎಲ್ಲರಿಗೂ ಗೊತ್ತೇ ಇರತ್ತೆ. ಇವತ್ತಿನ ಒಂದು ರಾಜಕಾರಣಿಗಳಲ್ಲಿ ಒಂದು ಒಂದು ಒಳ್ಳೆ ಗುಣ ಏನಾದ್ರು ಕಲ್ತ್ಕೋಬೇಕಂದ್ರೆ ಇವ್ರನ್ನ ನೋಡಿ ಕಲಿಬೇಕಾಗತ್ತೆ. ಯಾಕೆಂದ್ರೆ ಭಾರತದ ಇತಿಹಾಸದಲ್ಲಿ ಅರವತ್ನಾಲ್ಕು ವರ್ಷಗಳ ಸುದೀರ್ಘ ಆಡಳಿತ ಮಾಡಿದ ಏಕೈಕ ದೊರೆ ನಮ್ಮ ಅಮೋಘ ವರ್ಷ. ಇದ್ರ ಜೊತೆಗೆ ಈತನ ಒಂದು ಅದ್ಭುತವಾದ ಒಂದು ಕೆಲಸ ಏನಂದ್ರೆ, ಈತನ ಆಡಳಿತದ ಕಾಲದಲ್ಲಿ ಒಮ್ಮೆ ಬರಗಾಲ ಆಗಿರುತ್ತಂತೆ. ಆ ಬರಗಾಲ ಆಗಿರೋ ಸಂದರ್ಭದಲ್ಲಿ ಇವತ್ತಿನ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಹೆಬ್ಬೆರಳನ್ನ ಕೊಟ್ಟು ಆ ಬರದಿಂದ ಏನೋ ಜನರನ್ನ, ಅಂದ್ರೆ ಒಂದು ನಂಬಿಕೆ ಪ್ರಕಾರ ಜನರಿಗೆ ಒಳ್ಳೇದಾಗ್ಲಿ ಅಂತ ತನ್ನ ಹೆಬ್ಬೆರಳನ್ನ ಕೊಟ್ಟಿರ್ತಾನಂತೆ. ಅಂತ ಒಂದು ಮತ್ಸದ್ದಿತನ ಇವತ್ತಿನ ರಾಜಕಾರಣಿಗಳಲ್ಲಿ ಎಷ್ಟು ಜನ ಸಿಗತ್ತೆ ಅನ್ನೋದು ಕೂಡ ನಾವು ಕೇಳ್ಕೋಬೇಕಾಗತ್ತೆ. ಸೊ ಮೂರನೇ ಕನ್ನಡದೇವ, ಈತನ ವಿಶೇಷತೆ ಏನಂದ್ರೆ ವಿಂಧ್ಯ ಪರ್ವತದಿಂದ ಕನ್ಯಾಕುಮಾರಿಯವರೆಗೆ ಆಡಳಿತ ಮಾಡಿದ ಭಾರತದ ಏಕೈಕ ಸಾಮ್ರಾಟ. ವಿಂಧ್ಯ ಪರ್ವತದಿಂದ ಕನ್ಯಾಕುಮಾರಿಯವರೆಗೆ ಆಡಳಿತ ಮಾಡಿದ ಏಕೈಕ ಸಾಮ್ರಾಟ ಆತ ಕೂಡ ನಮ್ಮ ಕನ್ನಡಿಗ ರಾಷ್ಟ್ರಕೂಟರ ದೊರೆ. ಇದ್ರ ನಂತರ ಬರ ಬರುವಂಥ ಆರನೇ ವಿಕ್ರಮಾದಿತ್ಯನ ವಿಶೇಷತೆ ಏನಂದ್ರೆ, ನಾವು ಇವಾಗಿನವರೆಗೂ ನಾವೇನು ನೋಡ್ತಿದ್ವಿ, ಭಾರತದ ಒಳಗೆ ಸಾಮ್ರಾಜ್ಯಗಳನ್ನ ವ್ಯಾಪಿಸಿದ್ದು ಯಾವ್ದ್ಯಾವ್ದು ಅಂತ ನೋಡಿದ್ವಿ. ಈತನ ವಿಶೇಷತೆ ಏನಂದ್ರೆ, ಈತ ಭಾರತದ ಹೊರಗೆ ಅಂದ್ರೆ ನೇಪಾಳದಲ್ಲಿ, ಬಾಂಗ್ಲಾದೇಶದಲ್ಲಿ ಇತ್ತೀಚಿನ ಇತ್ತೀಚೆಗೆ ನಾನು ಒಂದು ಹೊಸ ಒಂದು ವಿಷಯವನ್ನು ಕೂಡ ರಿಸರ್ಚ್ ಮಾಡ್ಬೇಕಂದ್ರೆ ಕಂಡ್ಕೊಂಡಿದ್ದೇನೆಂದ್ರೆ, ಈತನ ಶಾಸನದಲ್ಲಿ ಬರ್ಬೇರಾ ಅನ್ನೋ ಒಂದು ಊರಿನ ಹೆಸರು ಬರುತ್ತೆ, ಬರ್ಬೇರಾ. ಆ ಬರ್ಬೇರಾವನ್ನ ಗೆದ್ದ ಅನ್ನೋದು ಉಲ್ಲೇಖ ಆಗಿದೆ. ಆ ಬರ್ಬೇರಾ ಎಲ್ಲಿದೆ ಅಂದ್ರೆ ಸೊಮಾಲಿಯಲ್ಲಿದೆ, ಇವತ್ತಿನ ಸೊಮಾಲಿಯಾ. ಅಂದ್ರೆ ಕನ್ನಡದವರು ಇಂದಿನ ಕಾಲದಲ್ಲಿ ಇಡೀ ವಿಶ್ವವನ್ನ ವ್ಯಾಪಿಸಿದೀವಿ. ಇಡೀ ವಿಶ್ವದಲ್ಲಿ ನಮ್ಮ ಒಂದು ಏನಂತಾರೆ, ನಮ್ಮ ಪ್ರಭಾವ ಇಡೀ ವಿಶ್ವದ ಮಟ್ಟದಲ್ಲಿ ಇದ್ದಿದ್ದು ಕೂಡ ಗೊತ್ತಾಗತ್ತೆ. ಇನ್ನು ಇವ್ ನಂತರದ ಒಂದು ಕಾಲ ನೋಡಬೇಕು. ಈ ಕಾಲ ನೋಡ್ಕೊಳ್ಳಿ, ಇದು ನಮ್ಮ ಏಳನೇ ಶತಮಾನದಲ್ಲಿ ಏನು ಇಮ್ಮಡಿ ಪುಲಕೇಶಿಯ ಮಗ ಆದಂಥ ಒಂದನೇ ವಿಕ್ರಮಾದಿತ್ಯ ಮೊಟ್ಟ ಮೊದಲ ಬಾರಿಗೆ ಗುಜರಾತ್ನಲ್ಲಿ ಒಂದು ಶಾಖೆ ಹುಟ್ಟಾಕ್ತಾನೆ. ಅದನ್ನು ಲಾಟಾ ಚಾಲುಕ್ಯರು ಅಂತ ಕರೀತಾರೆ. ಇದರ ನಂತರ ಬಂದಂಥ ರಾಷ್ಟ್ರಕೂಟರು ಮತ್ತು ಕಲ್ಯಾಣದ ಚಾಲುಕ್ಯರದು ಬೇರೆ ಬೇರೆ ಕಡೆಗೆ ಶಾಖೆಗಳನ್ನ ಹುಟ್ಟಾಕ್ತಾರೆ. ಆ ಸಂದರ್ಭದಲ್ಲಿ ಈಗ ನೀವು ಹನ್ನೆರಡನೇ ಶತಮಾನದ ಸುಮಾರಾಗಿ ನೋಡಿದ್ರೆ, ನಾನು ಅಲ್ಲಿ ರೆಡ್ಡಲ್ಲಿ ಹೈಲೈಟ್ ಮಾಡಿದ್ದೀನಿ, ಇವೆಲ್ಲ ಕನ್ನಡ ರಾಜಮನೆತನಗಳು. ಅಂದರೆ ಇಡೀ ಭಾರತವೇ ಕರ್ನಾಟಕವಾಗಿತ್ತು ಆಗ, ಇಡೀ ಭಾರತವೇ karnataka. ನೀವಲ್ಲಿ ನೋಡ್ಬೋದು, ಸೋಲಂಕಿಗಳು ಅಂತ ನಾವೇನು ನೋಡ್ತಾ ಇದ್ದೀವೋ ಅದು ನಮ್ಮ ಬಾದಾಮಿ ಚಾಲುಕ್ಯರ ಶಾಖೆ. ಅದು ಪಕ್ಕದಲ್ಲೇ ನೀವು ಪಾರಮಾರರು ಅಂತ ನೋಡ್ತಿದ್ದೀರಾ. ಪಾರಮಾರರು ಅನ್ನೋ ಶಾಖೆಯನ್ನು ಹುಟ್ಟಾಕಿದ್ದು ರಾಷ್ಟ್ರಕೂಟರು. ಇನ್ನು ಅದ್ರ ಪಕ್ಕ ಬಂದರೆ ನಿಮಗೆ ಕಳಚೂರಿಗಳು, ಕಳಚೂರಿ ಬಿಜ್ಜಳನ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಅದ್ರ ಪಕ್ಕ ಬಂದರೆ ನಿಮಗೆ ಈಸ್ಟರ್ನ್ ಗಂಗಾ, ನಮ್ಮ ತಲಕಾಡಿನ ಗಂಗರು ಬಂದು ಒಡಿಶಾವನ್ನು ಆಡಳಿತ ಮಾಡ್ತಾರೆ ನಾನೂರು ವರ್ಷಗಳ ಕಾಲ. ಸೇನರು ಅಂತ ಇನ್ನೊಂದು ಡೈನಸ್ಟಿ ಇದೆ. ಇವತ್ತಿಗೆ ಸುಷ್ಮಿತಾ ಸೇನು, ಅಮರ್ತ್ಯ ಸೇನು ಅವರೆಲ್ಲ ಮೂಲತಃ ಕನ್ನಡಿಗರು. ಇಲ್ಲಿಂದ ಹೋದಂಥ ರಾಜಮನೆತನ ಅದು ಸೇನಾ ಅನ್ನೋದು. ಇದ್ರ ನಂತರ ನೀವು ನೋಡ್ಬೋದು ನೇಪಾಳ ಅಂತ ಒಂದು ಹಾಕಿದ್ದೀನಿ. ನೇಪಾಳವನ್ನು ಮುನ್ನೂರ ಇಪ್ಪತ್ತೈದು ವರ್ಷಗಳ ಕಾಲ ಆಡಳಿತ ಮಾಡಿದ್ದು ಕನ್ನಡಿಗರು. ಮುನ್ನೂರ ಇಪ್ಪತ್ತೈದು ವರ್ಷಗಳು. ನೇಪಾಳ ಹಾಗೂ ಉತ್ತರದ ಬಿಹಾರವನ್ನ ತಿರ್ಹತ್ ಪ್ರದೇಶ ಅಂತ ಕರೀತಾ ಇದ್ರು. ಈ ಪ್ರದೇಶವನ್ನು ಆಡಳಿತ ಮಾಡಿದಂತಹ ಈ ನನ್ನಿದೇವನ ಬಗ್ಗೆ ಈಗಲೂ ಅಲ್ಲಿ ಜನರು ಆ ಸುವರ್ಣಯುಗ ಅಂತ ಕರೀತಾರೆ. ನೇಪಾಳ ನೋಡಿದ ಸುವರ್ಣಯುಗ ಶುರು ಮಾಡಿದ್ದು ಕನ್ನಡದವರು. ಆಮೇಲೆ ಈಗ ಸೀತೆ ಹುಟ್ಟಿದ ಜಾಗ ಹೇಳ್ತಾರಲ್ಲ, ಆ ಜಾಗದಲ್ಲಿ ಇವತ್ತಿಗೂ ಒಂದು ಪೂಜೆ ಮಾಡ್ತಾರೆ. ಆ್ಯಕ್ಚುಲಿ ನಾವು ರೀಸೆಂಟಾಗಿ ನಾನು ಶಿವಾನಂದ್ ಅವರೆಲ್ಲ ಅಲ್ಲಿ ಇತಿಹಾಸದ ಡಾಕ್ಯುಮೆಂಟ್ರಿಗೆ ಅಂತಲೇ ಹೋಗಿದ್ವಿ. ಲಿಟ್ರಲಿ ಜನರು ಜನಪದ ಹಾಡುಗಳ ಮೂಲಕ ನನ್ನಿದೇವನ ಪೂಜೆ ಮಾಡೋ ಸಂಪ್ರದಾಯ ಇಟ್ಕೊಂಡಿದ್ದಾರೆ. ಅಂಥ ಒಂದು ವಿಶೇಷ ಸಾಧನೆ ಕೂಡ ಮಾಡಿದ್ ನಾವೇನೆ. ಸೊ ಇಲ್ಲೆಲ್ಲ ನೋಡ್ತಿದ್ದೀರ, ಹೊಯ್ಸಳರು ನೋಡಿದ್ರಿ, ಶಿಲಾಹಾರರು ಶಿಲಾಹಾರರು ಬಂದು ನಿಮಗೆ ಮಹಾರಾಷ್ಟ್ರ ಮತ್ತು ಗುಜರಾತ್ನ ಭಾಗವನ್ನು ಆಡಳಿತ ಮಾಡಿ, ಮಹಾರಾಷ್ಟ್ರ ಮತ್ತು ಗೋವಾವನ್ನು ಆಡಳಿತ ಮಾಡಿದ್ದು. ಹೀಗೆ ಇಡೀ ಒಂದು ಭಾರತವೇ ಕನ್ನಡಮಯವಾಗಿ ಕಾಣುತ್ತೆ. ಇಂಥ ವಿಶಿಷ್ಟ ಸಾಧನೆಯನ್ನು ಮಾಡಿದ್ದು ಕನ್ನಡಿಗರು ಮಾತ್ರ, ಭಾರತದಲ್ಲಿ ಇನ್ಯಾರೂ ಅಲ್ಲ. ಇನ್ನು ಈ ನಂತರ ಬಂದು ನಾವು ದೇವಗಿರಿಯ ಸೆವಣರು ಮತ್ತು ಹೊಯ್ಸಳರು ಅನ್ನೋ ಎರಡು ಭಾಗ ಆಗೋಗುತ್ತೆ karnataka. ಅಂದರೆ ಆರನೇ ವಿಕ್ರಮಾದಿತ್ಯನ ನಂತರ ಬಂದಂಥ ದೊರೆಗಳು ಅಷ್ಟು ಪ್ರಬಲರಾಗಿಲ್ಲದೇ ಇದ್ದ ಕಾರಣ ಬಂದು ಆ ಕಲ್ಯಾಣದ ಚಾಲುಕ್ಯರ ಒಂದು ಸಾಮ್ರಾಜ್ಯ ಒಡೆದೋಗಿ ನಾಲ್ಕು ಭಾಗ ಆಗುತ್ತೆ. ಆ ನಾಲ್ಕು ಭಾಗದಲ್ಲಿ ಎರಡು ಕನ್ನಡ ರಾಜಮನೆತನಗಳು, ಒಂದು ಮಹಾರಾಷ್ಟ್ರವನ್ನು ಆಡಳಿತ ಮಾಡಿದ್ರೆ, ಇನ್ನೊಂದು karnataka ಮತ್ತು ತಮಿಳುನಾಡನ್ನ ಆಡಳಿತ ಮಾಡುತ್ತೆ. ಅದೇ ಈ ಎರಡು ರಾಜಮನೆತನಗಳು. ಸೊ ಇನ್ನು ಗಂಡುಗಲಿ ಕುಮಾರ ರಾಮನ್ ಬಗ್ಗೆ ಗೊತ್ತೇ ಇರತ್ತೆ. ಉತ್ತರದಲ್ಲಿ ಹನ್ನೆರಡನೇ ಶತಮಾನ ಹದಿಮೂರನೇ ಶತಮಾನದ ಹನ್ನೆರಡು ಹದಿಮೂರನೇ ಶತಮಾನದ ಸುಮಾರಿಗೆ ಮೇಲಿಂದ ಆದಂಥ ಒಂದು ಪರಕೀಯರ ದಾಳಿಗಳೇನಿದ್ವೋ ಆ ದಾಳಿಯ ಸಂದರ್ಭದಲ್ಲಿ ಇಡೀ ಭಾರತದಲ್ಲಿ ಎಲ್ಲ ಸೋತ್ಬಿಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ಎದುರಾಗಿ ಕೊನೆಯವರೆಗೂ ನಿಂತ್ಕೊಳ್ಳೋದು ಎರಡು ರಾಜಮನೆತನಗಳು. ಒಂದು ನಮ್ಮ ಹೊಯ್ಸಳದಾದ್ರೆ ಇನ್ನೊಂದು ಪೂರ್ವದ ಗಂಗರು. ನಾನು ಆಗಲೇ ನಿಮಗೆ ತೋರಿಸ್ತೆ ಒರಿಸ್ಸಾ. ಕೊನೆಯವರೆಗೂ ಅವ್ರು ಆಡಳಿತ ಮಾಡ್ತಾರೆ, ಕೊನೆಯವರೆಗೂ ಅವರು ಆಡಳಿತ ಮಾಡಿ ಅವರ ಒಂದು ಸಂಸ್ಕೃತಿಯನ್ನು ಉಳಿಸ್ಕೋತಾರೆ. ಅವೆರಡೂ ರಾಜಮನೆತನಗಳು ಕನ್ನಡದ್ದೇ. ಇದರ ನಂತರ ಬಂದ ಕುಮಾರರಾಮನ್ ಬಗ್ಗೆ ನಿಮಗೆ ಗೊತ್ತಿರತ್ತೆ. ಇವತ್ತಿಗೆ ಜನಪದದ ಸಾಹಿತ್ಯಗಳಲ್ಲಿರ್ಬೋದು ಅಥವಾ ಊರುಗಳಲ್ಲಿ, ಎಷ್ಟೋ ಊರುಗಳಲ್ಲಿ ಇವತ್ತಿಗೂ ದೇವರಾಗಿ ಪೂಜೆ ಮಾಡ್ ಮಾಡಲ್ಪಡ್ತಿರುವ ಇಡೀ ಪ್ರಪಂಚದ ಏಕೈಕ ರಾಜ ಅಂದರೆ ಯುವರಾಜ ಆಗಿದಂಥ ಒಂದು ಕುಮಾರರಾಮನ ಒಂದು ಇದು. ಇನ್ನು ಇದ್ರ ನಂತರ ವಿಜಯನಗರ ಸ್ಥಾಪನೆ ಆಗಿರೋದ್ರ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರತ್ತೆ. ಪ್ರೌಢದೇವರಾಯರದ್ದು ಒಂದು ವಿಶೇಷ ಸಾಧನೆ ಏನಂದರೆ, ಒರಿಸ್ಸಾಯಿಂದ ಶ್ರೀಲಂಕಾವರೆಗೂ ಆಡಳಿತ ಮಾಡ್ತಿರ್ತಾರೆ. ಶ್ರೀಲಂಕಾನ ಗೆದ್ಕೊಂಡಿರ್ತಾರೆ ಇವ್ರು. ಆ್ಯಕ್ಚುಲಿ ಲಕ್ಕಣ ದಂಡೇಶ ಅನ್ನೋ ಒಂದು ಯಾರು ಅವರ ಕಮಾಂಡರ್ ಯಾರಿದ್ರೋ ಅವ್ರು ಶ್ರೀಲಂಕಾವನ್ನ ಗೆದ್ಕೊಂಡಿರ್ತಾರೆ. ಇನ್ನು ನಮ್ಮ ಕೃಷ್ಣದೇವರಾಯ, ನಮ್ಮ ಕೃಷ್ಣದೇವರಾಯರ ಬಗ್ಗೆ ನಿಮ್ಗೆ ಗೊತ್ತೇ ಇರತ್ತೆ, ಅವ್ರು ಮಾಡಿದಂಥ ಯಾವುದೇ ಯುದ್ಧದಲ್ಲೂ ಅವ್ರು ಸೋತಿಲ್ಲ ಅಂತ ಒಂದು ಮಹಾನ್ ಪರಾಕ್ರಮಿ. ಇಷ್ಟೆಲ್ಲ ನೋಡಿದ್ವಲ್ಲ, ಇದು ಮಾಮೂಲಿ ಹಿಸ್ಟ್ರಿ. ಈ ಹಿಸ್ಟ್ರಿ ಜೊತೆಗೆ ನಾವು ನೋಡಲೇಬೇಕಾಗಿದ್ದು, ಹೌದಪ್ಪ ನಮ್ಮ ಹಿಸ್ಟ್ರಿ, ನಮ್ಮ ಹಿಸ್ಟ್ರಿ ಜೊತೆಗೆ ನಾವು ಪ್ರಪಂಚದಲ್ಲಿ ಏನು ಸಾಧನೆ ಮಾಡಿದ್ವಿ ಅನ್ನೋದು ಕೂಡ ಒಂದು ಪ್ರಶ್ನೆ ಬರುತ್ತಲ್ಲ, ಅದಕ್ಕೆ ನೋಡಿ ಆನ್ಸರ್ ಸಿಗುತ್ತೆ. ಈ ಒಂದು ಇದನ್ನ ನೋಡ್ಕೊಳ್ಳಿ, ಇಲ್ಲಿ ಹೇಳ್ಬೋದಾ? ಓಕೆ, ನಿಮ್ಗೆ ಇಲ್ಲೊಂದು ಅಲ್ಲೇ ಬಂದು ತೋರಿಸ್ಬಿಡ್ತೀನಿ. ಈ ಒಂದು ಲೈನ್ ನೋಡ್ಕೊಳ್ಳಿ, ಈ ಲೈನ್, ಆ ಲೈನ್ ನೋಡ್ಕೊಂಡು ಹೋಗಿ. ಇದು ಏನಂದ್ರೆ ಕ್ರಿಸ್ತಶಕದ ಆರಂಭದಿಂದ ಇವತ್ತಿನವರೆಗೂ ಪ್ರಪಂಚದ ಜಿ ಡಿ ಪಿ ಯಾವ್ಯಾವ ದೇಶದಲ್ಲಿ ಎಷ್ಟೆಷ್ಟಿತ್ತು ಅನ್ನೋದ್ರ ಬಗ್ಗೆ ಇರುವಂಥ ಮಾಹಿತಿ. ಅದ್ರಲ್ಲಿ ನಿಮಗೆ ಗೊತ್ತಾಗ್ತಿದೆ, ನಾನು ತೋರಿಸಿದ್ದ ಆ ಒಂದು ಆರೆಂಜ್ ಲೈನ್ ಇದೆ, ಅದು ಭಾರತ ಜಿ ಡಿ ಪಿ ಚೈನಾಗಿಂತ ಜಾಸ್ತಿ ಇತ್ತು. ಮತ್ತು ಪ್ರಪಂಚದ ಮೂವತ್ತಾರು ಪರ್ಸೆಂಟ್ ಜಿ ಡಿ ಪಿ, ಇಡೀ ಪ್ರಪಂಚದ ಮೂವತ್ತಾರು ಪರ್ಸೆಂಟ್ ಜಿ ಡಿ ಪಿ ಎಲ್ಲಿತ್ತು ಅಂದರೆ ಭಾರತದಲ್ಲಿತ್ತು ಅಂತಾರೆ. ಒಪ್ಕೋತೀರಾ? ಇವಾಗ ಯೋಚನೆ ಮಾಡೋಣ, ಭಾರತದಲ್ಲಿತ್ತು ನಾನು ಒಪ್ಕೋತೀನಿ, ಯಾರ ಬಳಿ ಇತ್ತು? ನಾವೇನಾಗಿದ್ವಿ ಹಂಗಾರೆ ಅರ್ಥ? ಇಡೀ ಪ್ರಪಂಚದಲ್ಲಿ ಆಗರ್ಭ ಶ್ರೀಮಂತರಾಗಿದ್ವಿ ಸಾವಿರದ ಇನ್ನೂರು ವರ್ಷ. ಆ ರೆಕಾರ್ಡನ್ನು ಪ್ರಪಂಚದ ಯಾರೂ ಬ್ರೇಕ್ ಮಾಡೋಕ್ಕಾಗಲ್ಲ, ಅಂಥ ರೆಕಾರ್ಡು ನಾವು ಮಾಡಿರೋಂಥದ್ದು. ಇದಕ್ಕೆ ಉದಾಹರಣೆಯಾಗಿ ನೋಡಿ, ಇಲ್ಲಿ ನೀವು ನೋಡ್ಬೋದು, ಇದು ಸೊ ಇದು ಕದಂಬರ ಆಡಳಿತ ಮತ್ತು ಗಂಗರ ಆಡಳಿತದಲ್ಲಿ ಇದ್ದಂಥ ಒಂದು ಕ ಭಾರತದ ಮ್ಯಾಪು. ಇದು ನಮ್ಮ ಬಾದಾಮಿ ಚಾಲುಕ್ಯರ ಸಂದರ್ಭದ ಮ್ಯಾಪು ಮತ್ತು ಜಿ ಡಿ ಪಿಯನ್ನು ನೀವು ನೋಡ್ಕೋಬೋದು. ಇದು ನಮ್ಮ ರಾಷ್ಟ್ರಕೂಟರ ಕಾಲದ ಮ್ಯಾಪು ಮತ್ತು ಕಲ್ಯಾಣದ ಚಾಲುಕ್ಯರ ಮ್ಯಾಪು ಮತ್ತು ಹೊಯ್ಸಳ ಸೇವಣರಿದ್ದಂಥ ಕಾಲದ ಮ್ಯಾಪ್ ಇವೆ ಇವೆರಡು, ಮತ್ತು ಇದು ವಿಜಯನಗರದ ಮ್ಯಾಪು. ಸೊ ಇಲ್ಲಿ ಒಂದು ಇದನ್ನು ಸೊ ಅದು ಕೂಡಿದೆಯಲ್ಲ, ಚೈನಾ ಮತ್ತು ಭಾರತ ಕೂಡಿದೆಯಲ್ಲ ಆ ಜಾಗ, ಅದು ಯಾವ ಜಾಗ ಅಂದರೆ ತಾ ತಾಳಿಕೋಟೆಯ ಜಾಗ ಅದು. ತಾಳಿಕೋಟೆನಲ್ಲಿ ನಮ್ಮ ವಿಜಯನಗರ ಸಾಮ್ರಾಜ್ಯ ಕುಸ್ತೋಗತ್ತಲ್ಲ, ಅವತ್ತಿಗೆ ಭಾರತವೂ ಕುಸ್ತೋಗಿದೆ. ಅಲ್ಲಿಂದ ಎಲ್ಲಿವರೆಗೂ ಕನ್ನಡಿಗರು ಪ್ರಬಲವಾಗಿದ್ವೋ ಅಲ್ಲಿವರೆಗೆ ಈ ಭಾರತ ಇದ್ದಿದ್ದು. ಅಂದರೆ ಅಷ್ಟೊಂದು ಶ್ರೇಷ್ಠವಾಗಿತ್ತು ಹಂಗೆ ಹಿಂಗೆ ಅಂತ ನಾವು ಹೇಳ್ತೀವಲ್ಲ, ಆ ಶ್ರೇಷ್ಠತೆಗೆ ಯಾರು ಕಾರಣ? ನಾವು ಕಾರಣ. ಇನ್ನು ಇಷ್ಟೆಲ್ಲ ಒಂದು ಇದ್ದಿದ್ದಾಗ, ನಮ್ಮ ಹತ್ರ ದುಡ್ಡಿದ್ದಾಗ ಅಥವಾ ನಮ್ಮ ಹತ್ರ ಶ್ರೀಮಂತಿಕೆ ಇದ್ದಾಗ ಮನುಷ್ಯ ಮನುಷ್ಯನ ಒಂದು ಸ್ವಭಾವ ಏನು ಅಂದರೆ, ಅವನು ಹೊಸ್ದಾಗೇನೋ ಕನ್ಸ್ಟ್ರಕ್ಷನ್ ಫೀಲ್ಡ್ಗಳಲ್ಲಿ ಮಾಡ್ತಿರ್ತಾನೆ. ಅದನ್ನು ಇವತ್ತು ನೋಡ್ಬೋದು, ಎಂತೆಂಥ ಮೆಟ್ರೋ ಕನ್ಸ್ಟ್ರಕ್ಷನ್ಗಳು ನಡೀತಿದೆ, ಎಂತೆಂಥದ್ದು ಸೇತುವೆ ಕನ್ಸ್ಟ್ರಕ್ಷನ್ಗಳು ನಡೀತಿದೆ, ಈ ಥರ ಸಾಕಷ್ಟು ಕನ್ಸ್ಟ್ರಕ್ಷನ್ ಆಕ್ಟಿವಿಟಿ ನಡೀತಾ ಇರುತ್ತೆ. ನಾವು ಆ ಕಾಲದಲ್ಲಿ ಏನಾದರೂ ಪ್ರಪಂಚದಲ್ಲಿ ಮಾಡಿರುವಂಥ ಅತಿ ಉತ್ಕೃಷ್ಟವಾದ ಒಂದು ಆರ್ಕಿಟೆಕ್ಚರ್ ವಂಡರ್ಗಳು ಎಲ್ಲಿತ್ತು ಅಂದರೆ ಅದೆಲ್ಲ ಕನ್ನಡದವ್ರು ಮಾಡಿದ್ದೆ. ಫಾರ್ ಎಕ್ಸಾಂಪಲ್, ನಿಮಗೆ ಮೊದಲನೇ ಚಿತ್ರ ಅಜಂತ. ಅಜಂತದ ಕೆಲವು ಗುಹೆಗಳನ್ನು ಬಾದಾಮಿ ಚಾಲುಕ್ಯರು ಕಟ್ಟಿರುವಂಥದ್ದು. ಅದ್ರ ಪಕ್ಕ ಇರುವಂಥದ್ದು ಬಂದು ನಿಮಗೆ ಎಲ್ಲೋರದ ಕೈಲಾಸ ಗುಡಿ. ಇದು ಪ್ರಪಂಚದ ಏಕಶಿಲೆಯಲ್ಲಿ ನಿರ್ಮಿತವಾಗಿರುವಂತಹ ಅತಿ ದೊಡ್ಡ ಗುಡಿ ಇದು. ಇದನ್ನು ಕಟ್ಟಿದ್ದು ನಮ್ಮ ರಾಷ್ಟ್ರಕೂಟರು. ಇದ್ರ ನಂತರ ನೀವು ಕೆಳಗಡೆ ನೋಡ್ಬೋದು ಪಟ್ಟದಕಲ್ಲು, ಇದು ಕೂಡ ಇವತ್ತಿಗೆ ವಿಶ್ವ ಪಾರಂಪರಿಕ ತಾಣ. ಅದ್ರ ಪಕ್ಕ ಇರುವಂಥದ್ದು ಬಂದು ಎಲ್ಲೋ ಎಲಿಫೆಂಟದ ಗುಹೆಗಳು, ಅದನ್ನು ಕೂಡ ರಾಷ್ಟ್ರಕೂಟರ ಕಾಲದಲ್ಲಿ ಕಟ್ಟಿರುವಂಥದ್ದು. ಇದ್ರ ನಂತರ ನೀವು ನಿಮ್ಗೆ ಆಶ್ಚರ್ಯ ಅನ್ನಿಸ್ಬೋದು, ಮೊದಲನೇ ಇಮೇಜ್ ನೋಡಿದ್ರೆ ಅದು ಮಹಾಬಲಿಪುರಂ ತಮಿಳ್ನಾಡಿನಲ್ಲಿರೋದು. ಇವತ್ತಿಗೂ ಕೂಡ ಅದು ವಿಶ್ವ ಪಾರಂಪರಿಕ ತಾಣ. ಆ ವಿಶ್ವ ಪಾರಂಪರಿಕ ತಾಣದಲ್ಲಿ ಪಲ್ಲವರು ತಮಿಳವ್ರು ಕಟ್ಟಿರೋದು ಬಿಟ್ಟರೆ ನಮ್ಮ ವಿಜಯನಗರದ ಕಟ್ಟಿದವರು ಸಾಕಷ್ಟು ಮಂಟಪಗಳಿದೆ, ಸಾಕಷ್ಟು ರಾಜಗೋಪುರಗಳಿದೆ. ಅದರಲ್ಲಿ ಒಂದು ರಾಜಗೋಪುರ ಇದು. ಸೊ ಆ ವಿಶ್ವ ಪಾರಂಪರಿಕ ತಾಣವನ್ನು ಹುಟ್ಟಾಕುವುದರಲ್ಲಿ ಅಥವಾ ಅದಕ್ಕೆ ಆ ಸ್ಥಾನಮಾನ ಸಿಗೋದ್ರಲ್ಲಿ ಕನ್ನಡಿಗರ ಒಂದು ಸ- ಇದಿದೆ, ಕೊಡುಗೆ ಇದೆ. ಅದ್ರ ಪಕ್ಕ ನೋಡಿದ್ರೆ ಹಂಪಿ ಬಗ್ಗೆ ನಾನೇನು ಹೇಳೋದೇ ಬೇಕಾಗಿಲ್ಲ, ಸೊ ಎಲ್ಲರಿಗೂ ಗೊತ್ತಿರುತ್ತೆ. ಇನ್ನು ಕೆಳಗಡೆ ನೋಡ್ಬೋದು, ಇದು ನಮ್ಮ ಕೋನಾರ್ಕ್ನ ಸೂರ್ಯ ಆ, ಮಂದಿರ. ಇದಿರೋದು ಕೂಡ ನಮ್ಮ ಆ, ಒರಿಸ್ಸಾದಲ್ಲಿ. ಈ ಇದನ್ನು ಕುಟ್ಟಿದ್ದು ಕೂಡ ನಮ್ಮ ಪೂರ್ವದ ಗಂಗರು, ಅದರ ನಮ್ಮ ತಲಕಾಡಿನ ಗಂಗರ ಒಂದು ಆಫ್ ಶೂಟ್ ಅಂತ ಏನಿತ್ತು ಅವ್ರು ಕಟ್ಟಿರುವಂಥದ್ದು. ಇದ್ರ ನಂತರ ಬಂದು ನೋಡಿದ್ರೆ ಇದು ಗುಜರಾತ್ನಲ್ಲಿರುವಂತಹ ಈ ಒಂದು ಇದು ರಾಣಿ ಕಿ ವಾವ್ ಅಂತ ಈ ಜಾಗ. ಇದನ್ನ ಕೂಡ ಕಟ್ಟಿದ್ದು ನಮ್ಮ ಸೋಲಂಕಿ ಮನೆತನ ಅಥವಾ ಚಾಲುಕ್ಯರ ಮನೆತನ. ಅದ್ರ ಪಕ್ಕ ಇರೋದು ಆ, ಇರೋದು ಬಂದು ರಾಮಪ್ಪ ಟೆಂಪಲ್. ಇದು ವಾರಂಗಲ್ಲಿರುವಂಥದ್ದು, ಕಾಕತೀಯರು ಕಟ್ಟಿದ್ದು. ಇದನ್ನ ಕಟ್ಸಿದ್ದು ಕನ್ನಡದವ್ರು ಅಲ್ಲದೇ ಇದ್ರು ಅದನ್ನ ಕಟ್ಟಿದ ಶಿಲ್ಪಿ ಕನ್ನಡಿಗ. ಇಡೀ ಪ್ರಪಂಚದಲ್ಲಿ ಒಬ್ಬ ಶಿಲ್ಪಿಯ ಹೆಸರನ್ನೇ ಒಂದು ದೇಗುಲಕ್ಕೆ ಇಟ್ಟಿರೋದು ಇಲ್ಲಿ ಮಾತ್ರ, ಅದು ಕನ್ನಡಿಗರ ಹೆಗ್ಗಳಿಕೆ. ಇನ್ನು ಅದ್ರ ಕೆಳಗಡೆ ನಮ್ಮ ಬೇಲೂರು, ಹಳೆಬೀಡು ಇವೆಲ್ಲ ನಾವು ನೋಡೇ ಇರ್ತೀವಿ. ಇ- ಇವೆಲ್ಲ ಈಗ ನಾನೇನು ತೋರಿಸಿದ್ನೋ ಇದು ಇವೆಲ್ಲ ವಿಶ್ವ ಪಾರಂಪರಿಕ ತಾಣ ತಾಣಗಳು. ಭಾರತದಲ್ಲಿ ಸುಮಾರು ಮೂವತ್ತ ಐದು ಪರ್ಸೆಂಟ್ ವಿಶ್ವ ಪಾರಂಪರಿಕ ತಾಣಗಳಿದೆ. ಎಷ್ಟು? ಮೂವತ್ತೈದು ಸಾಂಸ್ಕೃತಿಕ ವಲಯದಲ್ಲಿ, ಪ್ರಾಕೃತಿಕ ಬಿಟ್ಟರೆ. ಆ ಮೂವತ್ತೈದರಲ್ಲಿ ನಾನಿವಾಗ ತೋರಿಸಿದ ಹತ್ತಿದೆ ಕನ್ನಡದವ್ರು ಕಟ್ಟಿದ್ದು. ಸೊ ಏನು ಅರ್ಥ ಆಗ್ತಿದೆ? ಭಾರತ ಯಾರಿಂದ ಇದಾಗ ಬೆಳಗಿತ್ತು? ಕನ್ನಡಿಗರಿಂದ ಬೆಳಗಿರೋದು ಭಾರತ, ಬೇರೆ ಯಾರಿಂದನೂ ಅಲ್ಲ. ಸೊ ಇದಕ್ಕೆ ಇನ್ನೊಂದು ಸ್ಲೈಡ್ ಹಾಕ್ಬೇಕಾಗಿತ್ತು. ಇದು ನಮ್ಮ ಆ, ಆನಂದ್ ಸರ್ ಈಗಾಗಲೇ ನಗ್ತಾ ಇದ್ದಾರೆ. ಭಾರತದ ಸಾಂಸ್ಕೃತಿಕ ರಾಯಭಾರಿಗಳಾಗಿರ್ಬೇಕು. ಈಗ ಭಾರತದ ಸಾಂಸ್ಕೃತಿಕ ರಾಯಭಾರಿ ಆರ್ ಬಿ ಐ ಅವರು ಇತ್ತೀಚಿನ ನೋಟ್ ಮೇಲೆ ಭಾರತದ ಪ್ರತಿಷ್ಠೆ ಅಂತ ಪ್ರಿಂಟ್ ಮಾಡಿದ್ದಾರೆ ಕೆಲವು ವಿಷಯಗಳನ್ನ. ಅದ್ರಲ್ಲಿ ಮೊದಲನೇದು ನೋಡ್ಬೋದು, ಹತ್ತು ರೂಪಾಯಿ ನೋಟು. ನೀವು ನೋಡ್ತಿರ್ತೀರಲ್ಲ ಹತ್ತು ರೂಪಾಯಿ ನೋಟು. ಆ ಹತ್ತು ರೂಪಾಯಿ ನೋಟಲ್ಲಿರೋದು ಸೂನ್ ಆ, ಇದು ಕೋನಾರ್ಕ್ನ ಸೂರ್ಯ ಮಂದಿರದಲ್ಲಿರುವಂತಹ ಸಂಡಯಲ್, ಅದು ಕಟ್ಟಿದ ಕನ್ನಡದವರು. ಇಪ್ಪತ್ತು ರೂಪಾಯಿ ನೋಟ್ ನೋಡ್ಬೋದು, ನಾನು ಈಗಾಗಲೇ ತೋರಿಸಿದಂತೆ ಎಲ್ಲೋರಾದ ಕೈಲಾಸ ಗುಡಿ, ಅದನ್ನು ಕಟ್ಟಿದ ಕನ್ನಡದವರು. ಐವತ್ತು ರೂಪಾಯಿ ನೋಟ್ ನಿಮಗೆಲ್ಲ ಗೊತ್ತಿರತ್ತೆ, ಹಂಪಿಯ ಕಲ್ಲಿನ ರಥ, ಅದು ಕಟ್ಟಿರೋದು ಕನ್ನಡದವರೇ. ನೂರು ರೂಪಾಯಿ ನೋಟ್ ನೋಡ್ಬೋದು, ರಾಣಿ ಕಿ ವಾವ್, ಅದು ಕೂಡ ಕನ್ನಡದವರೇ ಕಟ್ಟಿರೋದು. ಇವತ್ತಿಗೆ ನೋಟ್ಗಳಲ್ಲಿ ಕಾಣಿಸ್ತಾ ಇದೆಯಲ್ಲ ಭಾರತದ ಒಂದು ಸಂಸ್ಕೃತಿ, ಅದು ಯಾರು ಕಟ್ಟಿದ್ದು? ಏಳರಲ್ಲಿ ನಾಲ್ಕು ನಮ್ದು, ಏಳರಲ್ಲಿ ನಾಲ್ಕು ಅಂದ್ರೆ ನಾನು ಆಗ್ಲೇ ನಿಮ್ಗೆ ಹೇಳದ್ನಲ್ಲ, ಭಾರತದ ಇತಿಹಾಸದ ಪುಟಗಳನ್ನ ನೀವು ನೂರು ಪುಟದಲ್ಲಿ ನೋಡೋದಾದ್ರೆ ಐವತ್ತು ಪುಟ ಇಷ್ಟೊಂದು ಶ್ರೇಷ್ಠವಾದ ಸಾಧನೆಗಳು ಮಾಡಿರೋದು ನಾವು. ಇದ್ರ ಜೊತೆಗೆ ನಮ್ಮ ಆಲೂರು ವೆಂಕಟರಾಯವರು ತಮ್ಮ karnataka ಗತವೈಭವ ಪುಸ್ತಕದಲ್ಲಿ ಒಂದು ಮಾತು ಹೇಳ್ತಾರೆ. ಏನಂದ್ರೆ, ಬ್ರಿಟಿಷರು ಇನ್ನೇನು ಭಾರತವನ್ನು ಬಿಟ್ಟು ಹೋಗೋ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಭಾಷಾ ರಾಷ್ಟ್ರೀಯತೆ ಅಂದ್ರೆ ಈಗ ಆ, ಇವತ್ತಿನ ಹಾಗೆ ಒಕ್ಕೂಟ ಫಾರ್ಮ್ ಆಗುತ್ತಾ ಅಥವಾ ಎಲ್ಲ ಬ- ಭಾಷೆಯವ್ರದ್ದು ಬೇರೆ ಬೇರೆ ದೇಶ ಆಗುತ್ತಾ ಅನ್ನೋದು ಕನ್ಫ್ಯೂಷನ್ ಇರುತ್ತೆ. ಆ ಕನ್ಫ್ಯೂಷನಲ್ಲಿ ಬೇರೆ ಬೇರೆ ಭಾಷೆಯವರು ನಮ್ಮ ನಾಯಕ ಯಾರು ಅಂತ ಐಡೆಂಟಿಫೈ ಮಾಡ್ಕೊಳಕ್ಕೆ ಅಂತ ಹೋಗ್ತಾರಂತೆ. ಆವಾಗ ಮರಾಠಿಗರಿಗೆ ಸಿಗೋದು ಒಬ್ಬನೇ ಶಿವಾಜಿ, ತಮಿಳವರು ರಾಜರಾಜ ಚೋಳನ್ನ ಇದು ಮಾಡ್ಕೋತಾರಂತೆ ನಮ್ಮ ಲೀಡ್ರು ಅಂತ, ತೆಲುಗು ಅವರು ಪ್ರತಾಪ ರುದ್ರನ ಲೀಡ್ರು ಮಾಡ್ಕೋತಾರಂತೆ. ಕನ್ನಡದವ್ರು ಯಾರನ್ನ ಮಾಡ್ಕೊಳ್ಳೋಣ, ನಮ್ಗೊಬ್ರ ಇಬ್ರ?
ನೂರಾರು ಜನ. ಅದಕ್ಕೆ ಆ ನೂರಾರು ಜನದ ಪಟ್ಟಿನಲ್ಲಿ ಕೆಲವುದನ್ನು ಸ್ಲೈಡ್ ಹಾಕ್ಬಿಟ್ಟಿದ್ದೀನಿ. ಇದನ್ನು ಹೇಳ್ಕೊಂಡು ಹೋದ್ರೆ ನಾನು ಸಾಯಂಕಾಲವರೆಗೂ ಮಾತಾಡಬೇಕಾಗತ್ತೆ. ಸೊ ಇನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ನಾವು ಎಲ್ಲರೂ ಮಾತಾಡಲೇಬೇಕು. ಯಾಕೆಂದರೆ ಸೊ ಆ ಪ್ರೋಗ್ರೆಸಿವ್ ಮೈಂಡ್ ಸೆಟ್ ಅಂತ ನಾವು ಏನು ಇವತ್ತಿಗಾದ್ರೂ ನಾವು ಫಾರ್ಮ್ ಮಾಡಬೇಕು ಅಂದರೆ, ಇವತ್ತಿನ ಒಂದು ಜಾತಿ ರಾಜಕಾರಣ, ಧರ್ಮ ರಾಜಕಾರಣ ಅವೆಲ್ಲ ಬಿಟ್ಟು ಅಭಿವೃದ್ಧಿಯ ರಾಜಕಾರಣ ಯಾವ ರೀತಿ ಮಾಡ್ಬೋದು ಅಂತ ನಮ್ಮ ಮುಂದಿನ ಒಂದು ತಲೆಮಾರಿಗೆ ಅಥವಾ ನಾವು ಕಲಿಬೇಕಾಗಿರೋದು ಇವರಿಂದ. ಯಾಕೆಂದರೆ ಇವ್ರು ಮಾಡಿರೋಂಥ ಸಾಧನೆಗಳು ಹಂಗಿದೆ. ಬೆಂಗಳೂರಿಗೆ ಮೊದಲು ಕರೆಂಟ್ ತಂದುಕೊಟ್ರು, ಎಷ್ಟೊಂದು ನೀರಾವರಿ ಯೋಜನೆಗಳನ್ನ ಮಾಡಿದ್ರು, ರೈಲ್ವೆ ಸಂಪರ್ಕ ಇತ್ತು, ವಿಮಾನ ಸಂಪರ್ಕ ಇತ್ತು, ವಿಮಾನ ಕಾರ್ಖಾನೆ ಇತ್ತು, ಉಕ್ಕಿನ ಕಾರ್ಖಾನೆ ಇತ್ತು. ಈ ಥರ ಲಿಸ್ಟ್ ಮಾಡಿದ್ರೆ ಅಷ್ಟು ದೊಡ್ಡ ಲಿಸ್ಟ್ ಇದೆ. ಇಂಥ ಅಪರೂಪದ ಕೊಡುಗೆಯನ್ನು ಕೊಟ್ಟಂಥ ನಾಲ್ವಡಿ ಪ್ರಭುಗಳನ್ನ ನಾವೆಲ್ಲ ಇವತ್ತಿನ ದಿನ ಸ್ಮರಿಸೋಣ. ಇವ್ರ ನಂತರ ಬಂದಂಥ ಜಯ ಜಯಚಾಮರಾಜೇಂದ್ರ ಒಡೆಯರ ಕಾಲದಲ್ಲಿ ಏನು ಬ್ರಿಟಿಷರ ಒಂದು ಇದರಿಂದ ಒಕ್ಕೂಟ ಫಾರ್ಮೇಷನ್ ಏನಾಗುತ್ತೋ ಆ ಒಕ್ಕೂಟ ಫಾರ್ಮೇಷನ್ಗೆ ಕನ್ನಡಿಗರು ಬಂದು ಏನು ಸಹಿ ಹಾಕಿ ಒಳಗಡೆ ಬಂದಿದ್ದು. ಇದರ ನಂತರ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಬಂದು ನಮ್ಮ ಏಕೀಕರಣದ ಚ ಚಳುವಳಿ ಸಾಕಷ್ಟು ವರ್ಷಗಳಿಂದ ಆಗಿರೋ ಕಾರಣ ಬಂದು ಎಲ್ಲ ಒಂದು ಭಾಷಿಕರನ್ನು ಸೇರಿಸಿ ಒಂದು ರಾಜ್ಯ ಮಾಡ್ಕೋಬೇಕಾಗತ್ತೆ. ಸೊ ಈ ಮೂಲಕ ಏಕೀಕರಣದ ಚಳುವಳಿಯಲ್ಲಿ ಕೆಲಸ ಮಾಡಿದ ಪ್ರತಿಯೊಬ್ಬರ ಮಹನೀಯರಿಗೂ ಕೂಡ ನಾನು ನಮಸ್ಕಾರ ಹೇಳ್ತೀನಿ. ಇದ್ರ ಇಷ್ಟು ಇದು ಒಟ್ಟಾರೆ karnataka ದ ಇತಿಹಾಸದ ಬಗ್ಗೆ ನಾನಷ್ಟು ಒಂದಷ್ಟು ಸಂಕ್ಷಿಪ್ತವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ.